ಸರ್, ಇವತ್ತು ಶೋ ಇದೆ ಸೊ ಕಲಾಗ್ರಾಮದಲ್ಲಿ, ಸೊ ಅದ್ರ ಬಗ್ಗೆ ಮಾತಾಡೋಣ. ಸೊ ನೀವು ಇದುವರೆಗೂ ಎಷ್ಟು ಶೋಗಳನ್ನು ಮಾಡಿದ್ದೀರಾ? ಸೊ ಅಂಡ್ ಇದು ಎಷ್ಟನೇ ಶೋ ಆಗಿರುತ್ತೆ?
ಇದೀಗ ಬೆಂಗಳೂರಲ್ಲಿ ಈ ಭಾಗವತರು ಸ್ಪಾನ್ಸರ್ ಮಾಡ್ತಾ 5ನೇ ಪ್ರದರ್ಶನ ಇದೆ ಅದು. ಈಗಾಗಲೇ 4 ಶೋ ಮೈಸೂರಲ್ಲಾಗಿದೆ. ಒಂದು ಮೈಸೂರು ಯೂನಿವರ್ಸಿಟಿಯ ಸಂಶೋಧನಾ ವಿದ್ಯಾರ್ಥಿಗಳ ಸಂಘ ಒಂದು ಸ್ಪಾನ್ಸರ್ ಮಾಡಿದೆ. ಆಮೇಲೆ ಪ್ರಜ್ಞಾ ಸಾಂಸ್ಕೃತಿಕ ಶೈಕ್ಷಣಿಕ ಟ್ರಸ್ಟ್ ಒಂದು ಮಾಡಿದೆ. ಇದು ನಮ್ಮ ಕಾವಲ್ಮನೆ ಸಾಂಸ್ಕೃತಿಕ ರಂಗದಿಂದಲೇ ಮೊದಲನೇ ಓಪನಿಂಗ್ ಶೋ ಮಾಡೋದು. ಈಗ ಇಲ್ಲಿ ಶೋ ಆದಮೇಲೆ ಮೈಸೂರಲ್ಲಿ ಮತ್ತೆ 23, 24, 25 ಪ್ರದರ್ಶನ ಇದೆ. ಏನೋ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಶೋ ನೋಡಲಿಕ್ಕೆ ಬರ್ತಾರೆ ಅನ್ನೋ ಥರ ಸುದ್ದಿ ಇದೆ ನಮಗೆ.
ಇವತ್ತು ಸರ್?
24 ಅಲ್ಲಿ ಮೈಸೂರಿಗೆ ಬರ್ತಾರೆ ಅಂತ ಸುದ್ದಿ ಇದೆ.
ಮೈಸೂರಿಗೆ. ಓಕೆ.
ಆಮೇಲೆ ಜಿಲ್ಲಾ ಮಂತ್ರಿಗಳಂತ ಎಚ್.ಸಿ. ಮಹದೇವಪ್ಪರು ಕೂಡ ಬರ್ತೀನಿ ಅಂತ ಹೇಳಿದ್ದಾರೆ. ಇದು ಸುದ್ದಿ ಇರೋದು. ಯಾಕಂದರೆ ನಾಟಕಕ್ಕೆ ಯಾರು ಮೈಸೂರಿನ ಬಂದರೂ ಬರ್ಬೋದು, ನಮಗೆ ಗೊತ್ತಿಲ್ಲ. ಇನ್ವಿಟೇಷನ್ ಅಂತೂ ನಾವು ಕೇಳ್ಪಟ್ಟು ಈಗೇನೆ.
ಓಕೆ. ಹ್ಞೂ
ಇದು ಕಾವಲ್ಮನೆ ಸಾಂಸ್ಕೃತಿಕ ರಂಗತಂಡ ಒಂದು ಹೊಸ ರಂಗತಂಡ, ಹವ್ಯಾಸಿ ರಂಗತಂಡ ಇದು.
ಹ್ಞೂ
ಇಲ್ಲಿ ಒಟ್ಟು 7 ಜನ ಮಹಿಳೆಯರು, 7 ಜನ ಪುರುಷರು, 14 ಜನರ ತಂಡ ಇದು. Devnuru Mahadeva ರ ಒಟ್ಟು 40 ವರ್ಷದ ಒಂದು ವೈಚಾರಿಕ ಬರಹಗಳೇನಿದಾವೆ, Edege Bidda Akshara ಅನ್ನೋದು, ಅದರಲ್ಲಿರ್ತಕ್ಕಂಥ ಆರ್ಟಿಕಲ್ಗಳನ್ನ ರಂಗರೂಪಕ್ಕೆ ಅಂದರೆ ಅಳವಡಿಸಿದ್ದೀವಿ ನಾವಿದನ್ನು.
ಹ್ಞೂ
ಅಂದರೆ ಇದು ನಾಟಕ ಅಲ್ಲ ನೋಡಿದ್ರೆ, ರಂಗ ಪ್ರಯೋಗ. ನಾಟಕ ಅಂದರೆ ಒಂದು ಶಾಸ್ತ್ರೋಕ್ತವಾಗಿ ರಚನಾ ಟೆಕ್ಸ್ಟ್ ಅಂತ ಇರ್ತದೆ ಅದು. ನಾಟಕ ಅಂದರೆ ಒಂದು ಶಾಸ್ತ್ರ ಅದು.
ಹೌದು
ಇದು ರಂಗಭೂಮಿಗೆ ಏನು ಬೇಕಾದರೂ ನಾವು ಅಡಪ್ಟ್ ಮಾಡ್ತೀವಿ ಅದನ್ನು.
ಹೌದು.
ನನಗೆ ಇದು ಯಾಕೆ ನೀವು ನಾಟಕ ಮಾಡಿದೆ, ಇದನ್ನು ಮಾಡಿದೆ ಅಂತ ತುಂಬ ಮಂದಿ ಕೇಳ್ತಾರೆ.
ಹಾಂ.
ನಾಟಕದಲ್ಲಿ ಒಂದು ಕತೆ ಇರ್ತದೆ ಅದಕ್ಕೊಂದು. ಅದಕ್ಕೆ ನಿಮಗೆ ಮಹಾಕಾವ್ಯಗಳು, ಭಾಗವತ ಪುರಾಣ, ಜನಪದ, ಇವೆಲ್ಲ ರಾಜ ರಾಣಿ ಈ ಥರ ಕತೆಗಳಿರ್ತವೆ.
ಹ್ಞೂ
ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ರಾಜ ರಾಣಿ ಕತೆ ಹೇಳ್ಕೊಂಡು ನಾನ್ಯಾಕೆ ಮಾಡಲಿ ಅಂತ. ಯಾಕಂದ್ರೆ ಇದು ಈಗ ಪ್ರಜಾಪ್ರಭುತ್ವದಲ್ಲಿ ಎಲ್ಲರೂ ಅದು ರಾಜ ಇರಲಿ ರಾಣಿ ಇರಲಿ ಒಂದೇ ಓಟ್ ಇರೋದು ರಾಜಕೀಯವಾಗಿ, ಒಂದೇ ಪವರ್.
ಹ್ಞೂ
ಆದರೆ ಇಲ್ಲಿ ಜನಗಳೇ ಇಲ್ಲಿ ಪ್ರಭುಗಳಾಗಿದ್ದಾರೆ, ತಮ್ಮ ಪ್ರತಿನಿಧಿಗಳನ್ನ ಆಯ್ಕೆ ಮಾಡ್ಕೊಳ್ತಾರೆ. ಅಂದ್ರೆ ಪ್ರಜಾಪ್ರಭುತ್ವದ ಆಶಯಗಳನ್ನ ಈ ನಾಟಕ ಮೂಡಿಸ್ಬೇಕು, ಪ್ರಯೋಗ ಮೂಡಿಸ್ಬೇಕು ಅಂತ ಹೇಳೋದು. ಆ ವೈಚಾರಿಕ ಲೇಖನಗಳು ಇವಾಗ ರಾಷ್ಟ್ರಕವಿ ಕುವೆಂಪು ಇದ್ದಾರೆ, ಅವಾಗ ಮಲೆಗಳಲ್ಲಿ ಮದುವೆ ಮಾಡೋದು ಹಿಂಗೆ ಕೇಳಿದ್ರು ನನಗೆ. ಅದು ಕಾದಂಬರಿ ಅಲ್ಲ, ಕಾದಂಬರಿಯಲ್ಲಿ ಇದೆಯಲ್ಲ ಒಂದು 10-15 ಕತೆಗಳಿದಾವಲ್ಲ.
ಹೌದು
200 ವರ್ಷದ ಕತೆ ಹೇಗೆ ಮಲೆನಾಡಿತ್ತು, ಅಲ್ಲಿಯ ಜನಜೀವನ ಹೇಗಿತ್ತು, ಅಲ್ಲಿಯ ಜಮೀನ್ದಾರಿ ಪದ್ಧತಿ ಇರ್ಬೋದು, ಬ್ರಿಟಿಷರು ಬರ್ತಾ ಇದ್ರು, ಚರ್ಚ್ ಬರ್ತಾ ಇತ್ತು, ಅದ್ರ ಕಥೆಗಳು. ಅಂದರೆ ನಾಟಕ ಅಂದ್ರೆ ಏನಿರ್ತದೆ, ಒಂದು ಕ್ಯಾರೆಕ್ಟರ್ ಇರ್ತದೆ, ಆ ಕ್ಯಾರೆಕ್ಟರ್ಗೆ ಸಪೋರ್ಟಿವ್ ನಾಯಕ, ನಾಯಕಿ, ಖಳನಾಯಕ, ಸಪೋರ್ಟಿವ್ ಕ್ಯಾರೆಕ್ಟರ್ ಇರ್ತಾರೆ. ಈ ನಾಟಕದಲ್ಲಿ ಆ ಥರ ನಾಯಕ ಖಳನಾಯಕ ಒಬ್ಬನೇ ಇರಲ್ಲ, ಜನರಿದ್ದಾರೆ, ಜನರ ಆಶಯಗಳಿದ್ದಾವೆ. ಹಾಗಾಗಿ ಈ ಥರದ ಪ್ರಯೋಗಗಳು ನಾನು ದೇವನೂರದ್ದು ಇದು ಮೂರನೇದು ಆ ಥರ ಮಾಡ್ತಾ ಇರೋದು. ಒಂದು ಅವರ ಕಾದಂಬರಿ ತುಂಬ ಕನ್ನಡದಲ್ಲಿ ಬಂದಾಗ ಅದನ್ನು ಕನ್ನಡದಿಂದ ಕನ್ನಡಕ್ಕೆ ಅನುವಾದ ಮಾಡಿ ಅಂತ ಹೇಳಿದಾಗ ಅದನ್ನು ಪ್ರಯೋಗ ಮಾಡಿದ್ದು ನಾನು.
ಹೌದು.
ಕುಸುಮ ಬಾಲೆಯನ್ನು ರಂಗಾಯಣದ ರೆಪರ್ಟರಿ ಮಾಡಿದ 100-150 ವರ್ಷಗಳಾಯಿತು.
ಓಕೆ.
ಇಲ್ಲಿ ಬೆಂಗಳೂರಲ್ಲಿ 22 ವರ್ಷ ಆಯಿತು.
ಓ
ಆಗಿನ ಮುಖ್ಯಮಂತ್ರಿ ರಾಮಕೃಷ್ಣ ಹೆಗ್ಡೆ ಅವರು ಮತ್ತು ಕಲ್ಚರಲ್ ಮಿನಿಸ್ಟರ್ MP Prakash ಅವರು ಬಂದು ನಾಟಕ ನೋಡಿದ್ರು.
ಓ
ಆಮೇಲೆ ಇದು ನಂದು ಇವಾಗ ಟಿಪ್ಪು ಬಯೋಸೆಂಟರ್ನಲ್ಲಿ ಸರ್ಕಾರ ಇದು ಮಾಡಿದಾಗ ನಾನು ಒಂದು 60,000 ಜನ ನಮಗೆ ಟಿಪ್ಪು ದರಿಯಾ ದೌಲತ್ತಲ್ಲಿ ನಾಟಕ ಮಾಡಿದ್ದೆ. ಅಂದರೆ ನನ್ನ ಪ್ರಯೋಗಗಳು ಹೆಚ್ಚು ಜನಸಾಮಾನ್ಯರು ಇರ್ತಾರೆ. ನಾಟಕನೂ ಮಾಡ್ತೀನಿ, ನಾಟಕ ಮಾಡಲ್ಲ ಅಂತ. ಇವಾಗ ಗಾಂಧಿ ವರ್ಸಸ್ ಗಾಂಧಿ ನಾಟಕವೇ ರಂಗಾಯಣಕ್ಕೆ ಮಾಡಿದ್ದು, ಶೂದ್ರ ತಪಸ್ವಿ ನಾಟಕವೇ, ಅರ್ಥ ಆಯ್ತಾ? ಕುವೆಂಪುದು ಬೆರಳಿಗೆ ಕೊರಳು ನಾಟಕನೇ ಮಾಡಿದ್ದೀನಿ ನಾನು. ದ್ಯಾವನೂರು ಕೂಡ ಒಂದು ಕತೆ ಕಾದಂಬರಿಗಳು ಇಟ್ಕೊಂಡು ಮಾಡಿದ್ದೆ. ಇದು ಎಲ್ಲ ವೈಚಾರಿಕ ಲೇಖನಗಳು. ಆ ವೈಚಾರಿಕ ಲೇಖನಗಳು ನಮ್ಮ ಕಂಟೆಂಪ್ರರಿ ವರ್ಲ್ಡ್ಗೆ ಅದು ಇಂಪಾರ್ಟೆಂಟ್ ಆಗಿದ್ದಾವೆ. ಅಂದರೆ ಭಾಷೆ, ಸಂಸ್ಕೃತಿ, ಧರ್ಮ ಮತ್ತು ರಾಜಕಾರಣ ಇವೆಲ್ಲ ಕುರಿತು ಒಂದು ಆಲೋಚನಾ ಕ್ರಮ ಇದೆ. ಇದು ಒಂದು ಡಿವೈಸ್ ಥಿಯೇಟರ್ನಲ್ಲಿ ಇದು ಮಾಡಿದ್ದೀನಿ ನಾನು. ಅಂದರೆ ಇಲ್ಲಿ ಪುಸ್ತಕದ ಮೂಲಕನೇ ಪಾತ್ರಗಳು ಬರ್ತವೆ. ಅಂದರೆ ಈಗ ನಮ್ಮ ಕಾಲದ ಈಗ ಡಿಜಿಟಲ್ ಮೀಡಿಯಾಗಳಿದ್ದೀವಿ, ಯಾರು ಪುಸ್ತಕಗಳು ಓದಲ್ಲ.
Correct.
Edege bidda Akshara ಅಂದ ತಕ್ಷಣ ತಲೆಗೆ ಬೀಳಿಸ್ಬೇಕು. ಈಗ ನಾನು ತಲೆ ಅಂದರೆ ನಿಮಗೆ ನೀವು ಯಾವುದೋ ಒಂದು ವಾಟ್ಸಪ್ಪು, ಇನ್ಸ್ಟಾಗ್ರಾಮ್ನಲ್ಲಿ ಹಲವಾರು ಗಂಟೆಗಳು ಕಳೀತೀರಿ, ಆದರೆ ಪುಸ್ತಕಗಳಲ್ಲಿ ಕಳೆಯಲ್ಲ ಯುವಕರು.
Correct.
ಅಂದರೆ ಆ ಪುಸ್ತಕವನ್ನು ಓದಬೇಕಂದ್ರೆ ನಾಟಕ ಇನ್ನೊಂದು ಮಾಧ್ಯಮ. ಹೇಗೆ ಸಿನಿಮಾ ಒಂದು ಮಾಧ್ಯಮ ಇದೆಯೋ, ಸೀರಿಯಲ್ ಯಾಕೆ ಮಾಧ್ಯಮ ಇದೆಯೋ, ಇದು ಒಂಥರ ಈ ಡಿಜಿಟಲ್ ಮಾಧ್ಯಮನೂ ಇದು ಬಳಸಿದ್ದೀನಿ ನಾನು. ಜೀವಂತ ನಟರುಗಳಿದ್ದಾರೆ. ಯಾಕಂದರೆ ನಾಟಕ ಜೀವಂತ ನಟರುಗಳ ಮೂಲಕ ಜೀವಂತ ಪ್ರೇಕ್ಷಕರಿಗೆ ನಡೀತಕ್ಕಂಥ ನೇರ ಸಂವಾದ ಇದು. ಅಂದರೆ ಇಲ್ಲಿ ನಾಟಕಕಾರ, ಇಲ್ಲಿ Devnuru Mahadeva ನಾಟಕಕಾರ ಅಲ್ಲ, ಆದರೆ ಇದಕ್ಕೆ ರೂಪ ರಂಗಕ್ಕೆ ಅಳವಡಿಸಿದ್ದಾರೆ ನನ್ನ ಇಬ್ಬರು ಗೆಳೆಯರು, ನಟರಾಜ್ ಬೂದಾಳ್ ಅಂತ, ಆಮೇಲೆ ಸಂತೋಷ್ ನಾಯ್ಕ ಅಂತ. ಅವರು ಅವ್ರದ್ದೇ ಮೂಲ ಕೃತಿಗಳನ್ನ ಇಟ್ಕೊಂಡು ರಂಗರೂಪ ಮಾಡಿದ್ದಾರೆ, ಡೈಲಾಗ್ ಫಾರ್ಮ್ ಗಳಿಸಿದ್ದಾರೆ. ಆದರೆ ದೇವನೂರು ಮಹಾದೇವರ ಏನು ಮೂಲ ಆಶಯಗಳಿದ್ದಾವೆ ಅದನ್ನು ಹಾಗೆ ಯಥಾವತ್ತಾಗಿ ಇಟ್ಟಿದ್ದೀವಿ ನಾವು. ಅಂದರೆ 1 ಗಂಟೆ 45 ನಿಮಿಷದ ನಾಟಕ ಇದು. ಈಗಾಗಲೇ ಇದು 5ನೇ ಶೋ ಆಗ್ತಾ ಇದೆ, ತುಂಬ ಕಡೆಯಿಂದ ಇದು ಡಿಮ್ಯಾಂಡ್ ಬರ್ತಾ ಇದೆ. ಆದರೆ ಒಂದೇನೆಂದರೆ ಕಾವಲ್ಮನೆ ಸಾಂಸ್ಕೃತಿಕ ರಂಗ ಕೇಂದ್ರದ ಏನು ಕೀರ್ತಿಗೌಡರು ಇದ್ದಾರಲ್ಲ, ಅವರ ಈ ಆಶಯವನ್ನು ಒಪ್ಕೋಬೇಕು, ಧೈರ್ಯ ಮಾಡಿದ್ರು. ಇವಾಗ ನಮಗೆಲ್ಲ, ನಾನು ಯಾವಾಗ ತಮಾಷೆ ಮಾಡ್ತಾ ಇರ್ತೀನಿ, ಸಿನಿಮಾ ಪ್ರೊಡ್ಯೂಸರ್ಸ್ ಇರ್ತಾರೆ, ಸೀರಿಯಲ್ಗೆ ಇರ್ತಾರೆ, ನಾಟಕಕ್ಕೆ ನೀವು ಪ್ರೊಡ್ಯೂಸರ್ ಆಗಿದ್ದಾರೆ ಬಿಡಿ ಅನ್ನೋ ಥರ. ಅಂದರೆ ಇವಾಗ 2 ತಿಂಗಳು ನಾವು ರಿಹರ್ಸಲ್ ಮಾಡಿ ಕೆಲವರಿಗೆ ಸಂಬಳನೂ ಕೊಡ್ತಾ ಇದ್ದಾರೆ, ತಿಂಡಿ ಕಾಫಿ ಕೊಡೋದ್ರ ಜೊತೆಗೆ ಇದನ್ನು ನಾವು ಏನು ಖರ್ಚು ಮಾಡಿದ್ವಿ ಅನ್ನೋ ಜನರಿಂದನೇ ಮತ್ತೆ ವಾಪಸ್ ತಗೊಂಡು ಏನಾಗಿದೆ ಅಂದರೆ ಈ ಥರದ್ದು ಕಮರ್ಷಿಯಲ್ ಆಗಿದ್ರೆ, ಇದು ಕಮರ್ಷಿಯಲ್ ಅಲ್ಲ ನಾಟಕಕ್ಕೆ ತುಂಬ. ಈಗ ನಾನು ಮಲೆಗಳಲ್ಲಿ 200 ರೂಪಾಯಿ ಟಿಕೆಟ್ ಇದ್ರೆ ನಮಗೆ ಬಂದ್ಬಿಡೋದು 20-30 ಲಕ್ಷ ಗೇಟಲ್ಲಿ ಬಂದ್ಬಿಡೋದು. ಇದು ಆ ಥರ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಅದೊಂದು ಇಡೀ ರಾತ್ರಿ ಅಂದಾಗ ಯುವಜನತೆ ಬರೋರು. ಇನ್ನೊಂದು ಆ ರೀತಿ ಇನ್ನೊಂದು ಹೊಸ ನಾಟಕಕ್ಕೆ ವಚನ ಕಲ್ಯಾಣ ಆಗೋದು ಪೆಂಡಿಂಗಲ್ಲಿದೆ. ಸರ್ಕಾರ 5 ವರ್ಷ ಆಯ್ತು ಅದು ಪ್ರಾಜೆಕ್ಟ್, ಈ ವರ್ಷ ಮಾಡಬೇಕು ಅಂತ ಇದ್ದಾಗ 9 ಗಂಟೆ ನಾಟಕನೇ 12ನೇ ಶತಮಾನದ ಶರಣರ ಕಥೆಯನ್ನು ಚಳುವಳಿ ಹೆಂಗೆ ಹುಟ್ಟಿತು, ಅದು ಹೆಂಗೆ ಪತನ ಆಯಿತು ಅನ್ನೋದ್ರ ಬಗ್ಗೆ. ಇದು ಮಧ್ಯದಲ್ಲಿ ಒಂದು ಈ ಥರದ ಪ್ರಜಾಪ್ರಭುತ್ವದ ಈಗ ಒಂಥರ ಏನು ಎಲ್ಲ ಕಡೆ ಒಂಥರ ನಿಯೋ ಫ್ಯಾಸಿಸಮ್ ಎಮರ್ಜ್ ಆಗ್ತಾ ಇದೆ, ದ್ವೇಷ ಮತ್ತು ಕುಕ್ಕೆಡ್ ಫೇಕ್ ಸ್ಟೋರೀಸ್ಗಳನ್ನ ನೆರೆಟಿವ್ಸ್ನ ಕಟ್ತಾ ಇದೆ ರಾಜಕಾರಣ. ಅದ್ರ ಜೊತೆಗೆ ಜನಜೀವನದ ನಿಜವಾದ ಸಮಸ್ಯೆ ಏನಿದೆ ಅದು ನಿರುದ್ಯೋಗ ಇರ್ಬೋದು, ಧರ್ಮದ ಜಿಜ್ಞಾಸೆ ಇರ್ಬೋದು, ಇವೆಲ್ಲ ಬಿಸಿಲು ಹೊಡೆದಿರೋದ್ರಿಂದ ಈ ನಾಟಕ ಅದಕ್ಕೆ ಒಂದು ಸಂಘರ್ಷಕ್ಕೆ ಎಡೆ ಮಾಡ್ದೇನೆ ಪ್ರೀತಿಯಿಂದ ಇದೊಂದು ಸಂವಾದವನ್ನು ಮಾಡಲಿ. ಇದು ಯಾರಾದರೂ ದ್ವೇಷ ಬಿತ್ತದೇನೆ ಒಂದು ಪ್ರೀತಿ ಹಂಚಲಿಕ್ಕಾಗುತ್ತೆ ಈ ನಾಟಕದ ಮೂಲಕ ಅಂತ ಇದನ್ನ Edege Bidda Akshara ಮಾಡಿದ್ವಿ. ಅವರು ಹೇಳೋ ಪ್ರಕಾರ ಟೈಟ್ಲ್ ಅದು ಭೂಮಿಗೆ ಬಿದ್ದ ಬೀಜ, Edege Bidda Akshara ಒಂದಲ್ಲ ಒಂದಿನ ಫಲ ಕೊಡುತ್ತೆ ಅಂತ.
ಹಾಂ.
ಇಲ್ಲಿ ವಿಚಾರವಾದವನ್ನು, ವೈಚಾರಿಕತೆಯನ್ನು ಈ ನಾಟಕದಲ್ಲಿ ನಮ್ಮ ಕಲಾವಿದರು ಬಿಡಿಸ್ಲು ಕೊಡ್ತಾ ಇದ್ದಾರೆ. ನನಗೂ ಕೂಡ ಕುತೂಹಲ ಇದೆ ಬೆಂಗಳೂರು ಪ್ರೇಕ್ಷಕರು ಹೇಗೆ ಇದನ್ನು ರಿಸೀವ್ ಮಾಡೋದು. ಆದರೆ ಈಗಾಗಲೇ ಸಂಡೇಲಿ ಪ್ರಜಾವಾಣಿಯಲ್ಲಿ ಒಂದು ಉತ್ತಮವಾದ ವಿಮರ್ಶೆ ನಮಗೆ ಬಂದಿದೆ. ಆಮೇಲೆ ಮೈಸೂರಲ್ಲಂತೂ ತುಂಬ ಮಂದಿ ಯುವಕರು ಎಲ್ಲ ನೋಡ್ತಾ ಇದ್ದಾರೆ. ತುಂಬ ಮಂದಿ ನಾಟಕ ಅಲ್ಲ ಅಂತಾರೆ. ಹೌದು, ಅದೇ ಇದರ ಬೆಡಗು. ನಾಟಕ ಅಲ್ಲ ಇದು, ನಾಟಕೇತರ ಸಾಹಿತ್ಯವನ್ನು ರಂಗಭೂಮಿಯಲ್ಲಿ ಏನು ಬೇಕಾದರೂ ಮಾಡ್ಬೋದಲ್ವ.
ಹ್ಞೂ ಹ್ಞೂ.
ರಿಯಾಲಿಟಿ ಶೋನಲ್ಲಿ ಎಲ್ಲಿ ನಾಟಕ ಎಲ್ಲಿರ್ತದೆ?
ಕರೆಕ್ಟ್
ಇವಾಗ ಕ್ರಿಕೆಟ್ ಅಷ್ಟು ಜನ ನೋಡೋದು, ನಾಟಕ ಎಲ್ಲಿದೆ?
ಕರೆಕ್ಟ್.
ಆಟ ಅದು. ಅಂದರೆ ಇಲ್ಲಿ ಇದು ಆಟವೇ, ನಾಟಕವೂ ಒಂದು ಆಟವೇ. ನಟರ ಮೂಲಕ ನಾವು ಹೇಳ್ತಾ ಇದ್ದೀವಿ. ನೋಡೋಣ, ಇದು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಇದಕ್ಕೆ ಆಫರ್ ಬರ್ತಾ ಇದೆ. ಬೆಂಗಳೂರು ಪ್ರೇಕ್ಷಕರು ನೋಡಾದ್ಮೇಲೆ ಏನು ಇದು ಬರ್ತದೆ ನಾವು ವಿಸ್ತರಿಸ್ತೇವೆ.
ಆ್ಯಂಡ್ ಇಷ್ಟೊಂದು ಅಪ್ಡೇಟ್ ಯುಗ, ನೀವೇ ಹೇಳ್ದಂಗೆ ಡಿಜಿಟಲ್ ಜಾಸ್ತಿ ಆಗಿದೆ.
ಹಾಂ,
ಈ ಒಂದು ಡಿಜಿಟಲ್ ಯುಗದಲ್ಲಿ ನಾಟಕ ಹೇಗಿದೆ ಅಂತ?
ಅದನ್ನು ಪ್ರೇಕ್ಷಕರೇ ಇರಬೇಕು. ನನಗೂ ಕೂಡ ಕುತೂಹಲ ಇದೆ. ಇವಾಗ ಯಾರಾದರೂ ತುಂಬ ಮಂದಿ ತುಂಬ ಚೆನ್ನಾಗಿದೆ ಅನ್ನೋ ಡೌಟ್ ಶುರು ಆಗ್ಬಿಡುತ್ತೆ.
ಹಾಂ, ಓಕೆ.
100 ಪ್ರೇಕ್ಷಕರು 100 ಅಭಿಪ್ರಾಯಗಳನ್ನು ಹೇಳ್ತಾರೆ. ಅಂದರೆ ಸಂವಾದಕ್ಕೆ ಎಡೆ ಮಾಡಬೇಕು, ಅಂದರೆ ಪ್ರಶ್ನೆಯನ್ನು ಉದ್ಭವಿಸ್ಬೇಕು. ನಾನು ಹೇಳೋದು, ಈ ಬಂದಂಥ ಪ್ರೇಕ್ಷಕನಿಗೆ ಒಂದು ಕುತೂಹಲ ಇದ್ರೂ ಕೂಡ ಅವನ ರಂಜನೆ ಜೊತೆಗೆ ಪ್ರಶ್ನೆಗಳನ್ನು ಹುಟ್ಟಾಕೋಬೇಕು. ಕಂಟೆಂಪ್ರರಿ ಬದುಕಿನ ಬಗ್ಗೆ ಅಂತ ನಾನು ಇದು ನಾಟಕ ಆ ಕೆಲಸ ಮಾಡಬೇಕು. ಅಂದರೆ ನಾಟಕ ಯಾವಾಗ ಒಂದು ಪ್ರೊಟೆಸ್ಟ್ಗಾಗಿ ಇರೋದು, ಪ್ರಶ್ನೆಯನ್ನು ಮಾಡಲಿಕ್ಕೆ ಇರೋದು ಇದು. ಅಂದರೆ ಬದುಕಿನ ಪ್ರಶ್ನೆ ಕುರಿತಿವೆಲ್ಲ ಮಾಡೋದು.
ಹೌದು. ಆದರೆ ಅಂದರೆ ಈಗ ಮನೆಯಲ್ಲಿ ಕುತ್ಕೊಂಡು ಮೊಬೈಲಲ್ಲೇ ಮನೋರಂಜನೆ ತಗೊಳ್ಳೋಂತಹ ಈ ಕಾಲದಲ್ಲಿ ಸೊ ಒಂದು ನಾಟಕ ನೋಡಬೇಕು ಅಂದರೆ ಬಂದು ಸೊ ಈ ಥರ ಒಂದು ಕಲಾಗ್ರಾಮ, ಈ ಥರ ಒಂದು ಕಲಾಮಂದಿರಗಳಲ್ಲಿ ನೋಡಬೇಕು. ಯುವಕರು ಸ್ವಲ್ಪ ಇತ್ತೀಚಿನ ದಿನಗಳಲ್ಲಿ ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾರೆ ಅಂತ ಒಂದು ರಿಪೋರ್ಟ್ ಇದೆ.
ಬರ್ತಾ ಇದ್ದಾರೆ. ನನಗೆ ಮಲೆಗಳಲ್ಲಿ ಬಂದು ನೋಡಿದಾಗ 101 ಶೋ ಇಲ್ಲಿ ಸಕ್ಸಸ್ ಮಾಡಿದಾರಲ್ಲ, ಎಲ್ಲ IT ಹುಡುಗರೇ ಯೂತ್
ಹಾಂ, ಹೌದು. ಅಂಡ್ ಈ ಟೈಮಲ್ಲಿ ಸಿನಿಮಾಗಳೇ ಓಡ್ತಾ ಇಲ್ಲ, ಅಂಥದ್ರಲ್ಲಿ ನಾಟಕಗಳಿಗೆ ಸ್ವಲ್ಪ ಬೇಡಿಕೆ ಜಾಸ್ತಿ ಆಗಿದೆ.
ಹೋಗ್ತಾ ಇದೆ. ಇಲ್ಲ, ಒಂದೇನಂದ್ರೆ ಲೈವ್ ಅಲ್ಲ ಇದು. ಆಮೇಲೆ ಇಲ್ಲಿ ಒಂದೇನಂದ್ರೆ ಒಂದು ಎಲ್ಲ ಥರದ್ದು ಸಿಗ್ತಾ ಇದೆ ನಿಮಗೆ, ಎಲ್ಲ ನಿಮ್ಮ ಆಂಡ್ರಾಯ್ಡ್ ಫೋನಲ್ಲೇ ಇದೆ, ಏನು ಬೇಕಾದ್ರೂ ನೋಡುತ್ತದೆ.
ಹೌದು ಹೌದು
ಇಡೀ ಮಾಹಿತಿ ತಂತ್ರಜ್ಞಾನ ನಿಮ್ಮ ಕೈನಲ್ಲಿದೆ. ಇವಾಗ AI artificial intelligence ಬಂದಿದೆ, ಎಲ್ಲ ನಿಮಗೆ ಇದನ್ನು ಮಾಡ್ಬೋದು.
ಹೌದು ಹೌದು.
ಆದರೆ ನಾನು ಹೇಳ್ತಾ ಇರೋದು ಒಂದು ಲೈವ್ ಆಕ್ಟರ್ಗಳ ಜೊತೆ ಸಂವಾದ ನಡೆಸೋದಿದೆಯಲ್ಲ, ಹಾಗಾಗಿ ಯುವಕರಿಗಾಗಿ ನನ್ನ ಟಾರ್ಗೆಟ್ಟು ಯುವಕ ಯುವತಿಯರಲ್ಲಿ.
ಹಾಂ, ಓಕೆ.
ನಾಟಕ ನೋಡ್ರೆ ಏನಂದ್ರೆ, ಇವಾಗ ನಾಟಕಗಳು ಭಾರತದಲ್ಲಿ ಏನಾಗಿದೆ ಅಂದರೆ ನಿಮಗೆ ಮಹಾಕಾವ್ಯಗಳನ್ನು, ರಾಮಾಯಣ, ಮಹಾಭಾರತ, ಭಾಗವತ ಪುರಾಣನ ಮಾಡ್ತಾ ಇರ್ತೀವಿ ಹುಚ್ಚನಿಸ್ಲಿಕ್ಕಾಗಿ.
ಹ್ಞೂ. ಹೌದು.
ಅಂದರೆ ಇವಾಗ ಧರ್ಮ ಒಂದು ರಾಜಕೀಯ ಅಜೆಂಡಾ ಆದಾಗ ಹೆಂಗೆ ನೋಡ್ಬೇಕು ನಾವು?
ಕರೆಕ್ಟ್.
ನಮ್ಮ ದೇಶ ಒಂದು ಬಹುತ್ವದ ದೇಶ ಇದು. 7 ಧರ್ಮಗಳಿದ್ದಾವೆ.
ಹ್ಞೂ.
ಆ 7 ಧರ್ಮ ನಮ್ಮ ಭಾರತ ಸಂವಿಧಾನ ಸಮಾನವಾಗಿ ನೋಡುತ್ತೆ ಅದನ್ನು, ಯಾವುದು ಮೇಲೂ ಅಲ್ಲ, ಯಾವುದು ಕೀಳು ಅಲ್ಲ.
ಹೌದು.
ಆದರೆ ರಾಜಕಾರಣದಲ್ಲಿ ಅದನ್ನು ಒಂದಕ್ಕೊಂದಕ್ಕೆ ಮುಖಾಮುಖಿ ಮಾಡೋದನ್ನು ಹೇಗೆ ನೋಡೋದು, ಅದು ಕೂಡ ಇಲ್ಲಿ ಚರ್ಚೆಗೆ ಬರ್ತದೆ ನಾಟಕದಲ್ಲಿ.
ಕರೆಕ್ಟ್.
ಅಂದರೆ ಕಂಟೆಂಪ್ರರಿ ಇಶ್ಯೂ. ಇವಾಗ ಸಿನಿಮಾದಲ್ಲಿ ಏನು ಮಾಡ್ತಾರೆ, ಈ ಬರೋ ಪಾತ್ರಗಳು ಯಾರಿಗೂ ಸಂಬಂಧಪಟ್ಟಿದ್ದಲ್ಲ, ಕತೆ ಇದು ಕಲ್ಪನೆ ಇಲ್ಲ, ಇಡೀ ಹಕೀಕತ್ತನ್ನು ನಾವು ಹೇಳ್ತಾ ಇದ್ದೀವಿ.
ಓಕೆ.
ಸಮಾಜದ ಏನಿದ್ರೆ ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬ ಪ್ರಜೆ 140 ಕೋಟಿ ಜನರು ಕೂಡ ಈ ದೇಶದ ಪ್ರಜೆಗಳು.
ಓಕೆ.
ನಾವು ಪ್ರಜಾಪ್ರಭುತ್ವ ಆಶಯದಲ್ಲಿದ್ದೀವಿ. ನಾವು ಇದಕ್ಕೆ ನ್ಯಾಯಾಲಯ ಇದೆ, ಶಿಕ್ಷಣ ಸಂಸ್ಥೆಗಳಿದ್ದಾವೆ, ಆಮೇಲೆ ತಮ್ಮ ಪ್ರತಿಭೆನ ತೋರ್ಲಿಕ್ಕೆ ಹಲವಾರು ಕಲಾ ಮಾಧ್ಯಮಗಳಿದ್ದಾವೆ. ನಾಟಕವು ಅದರೊಳಗೆ ಒಂದು. ಇದೊಂದು ಆಟವೇ. ಅಂದರೆ ನಾಟಕದ ಕೆಲಸ ಏನಂದರೆ ಬರೇ ಹಳೆಯದನ್ನ ಹೇಳೋದಲ್ಲ, ಹೊಸ ಮಾರ್ಗವನ್ನು ಅದನ್ನೇ ಒಂಥರ ಪ್ರಯೋಗಶೀಲವಾಗಿ ಕಟ್ಟಬೇಕಾಗುತ್ತೆ.
ಹ್ಮ್
ನಾಟಕವನ್ನು ಇವು ಪುರಾಣ ಇದ್ರು ಮುರಿದು ಕಟ್ಟಬೇಕು ನಾವು.
ಹ್ಮ್
ಈಗ ರಾಮ ನಾವು ಮಾಡ್ತೀವಿ ಅಂದರೆ ನಮ್ಮ ಕಾಲಕ್ಕೆ ರಾಮ ಎಷ್ಟು ಸಿಗ್ತಾನೆ, ಯಾಕೆ ರಾಮ ತಗೊಳ್ತೀವಿ? ಅವನ ಉತ್ತಮ ಗುಣ, ಪುರುಷೋತ್ತಮ ಅನ್ನೋದು. ಅಂದರೆ ಅವನು ಮೊದಲೇ ಇತ್ತಲ್ಲ ವಚನ ಪಾಲಕ, ತಂದೆ ಮಾತಿಗೆ ನಡ್ಕೊಂಡವರು. ಈಗ ಎಲ್ಲಿದ್ದಾರೆ ತಂದೆ ತಾಯಿಗಳನ್ನೆಲ್ಲ ನಾವು ಓಲ್ಡ್ ಹೋಮಿಗೆ ಕಳಿಸ್ತಾ ಇದ್ದೀವಿ, ಎಲ್ಲ ವೃದ್ಧಾಶ್ರಮಕ್ಕೆ ಕಳಿಸ್ತಾ ಇದ್ದೀವಿ. ಆದರೆ ರಾಮನ್ನ ತಲೆಯಲ್ಲಿ ಇಟ್ಕೊಂಡಿರ್ತೀವಿ.
ಕರೆಕ್ಟ್.
ಅಂದರೆ ಈ ಎಲ್ಲ ಮೌಲ್ಯಗಳನ್ನು ಯಾವುದೇ ಹಳೇದಾದರೂ ಕೂಡ ಹೊಸ ಕಾಲಕ್ಕೂ ಕೂಡ ಅದು ಮೌಲ್ಯಗಳು ನಮಗೆ ಬಂದಾಗ ನಮ್ದಾಗ್ತದೆ, ಎಲ್ಲರೂ ರಾಮ ಆಗ್ತದೆ. ಇದೆಲ್ಲ ಚರ್ಚೆ ಆಗ್ತದೆ ಇದರಲ್ಲಿ. ಆ ಥರದ್ದು ಅಂದರೆ ಧರ್ಮ ಇರ್ಬೋದು, ಭಾಷೆ ಇರ್ಬೋದು, ಸಂಸ್ಕೃತಿ ಇರ್ಬೋದು, ಪರಂಪರೆಗಳನ್ನೆಲ್ಲ ಈ ನಾಟಕದಲ್ಲಿ ಯಾವ ಥರ. ಹಂಗಾಗಿ ಒಂದು ಕತೆ ಇಲ್ಲ ಈ ನಾಟಕದಲ್ಲಿ, ಈ ಪ್ರಯೋಗದಲ್ಲಿ ಒಂದು ಕತೆ, ಹಲವು ಕತೆಗಳಿದ್ದಾವೆ. ಅವನ್ನೆಲ್ಲ ಜನ ಅದನ್ನು ಕಟ್ಕೋಬೇಕು, ಅವ್ರ ಕಥೆನ ಕಟ್ಕೋಬೇಕು. ನೀವೊಂದು ನೆರೆಟಿವ್ಸ್ ಕಟ್ಕೊಳ್ಳಿ ಅಂತೀವಿ ನಾವು, ನಾವೇ ಕತೆ ಹೇಳಬೇಕು.
ಹಾಂ.
ಆಮೇಲೆ ಭಾರತ ಕತೆ ಕೇಳೋದು ಅವ್ರಿಗೆ ಬೇಕಾದ ಕತೆ ಕೇಳ್ತಾರೆ, ಹೇಳೋರು ತಮಗೆ ಬೇಕಾದ ಕತೆ ಹೇಳ್ತಾರೆ, ನೋಡೋರ್ನ ಬೇಕಾದ ಚಿತ್ರ ನೋಡ್ತಾರೆ.
ಹ್ಮ್.
ನಾಟಕವೂ ಹಂಗೇನೆ, ಬೇಕಾದಾಗ ನೀವು ರಿಸೀವ್ ಮಾಡಿ ಆಮೇಲೆ ನಿಮ್ದೊಂದು ಕತೆ ಕಟ್ಕೊಳ್ಳಿ. ಅಂದರೆ ಎತ್ತಿರೋ ಸಬ್ಜೆಕ್ಟು ಸರಿ ಇದೆಯಾ ಇಲ್ವೋ? ಇವಾಗ ನಿರುದ್ಯೋಗ ಇದೆ, ಅದ್ರ ಬಗ್ಗೆ ಚರ್ಚೆ ಮಾಡ್ತಾ ಇಲ್ಲ ನಾವು.
ಹೌದು.
ಯಾಕೆ ಚರ್ಚೆ ಮಾಡ್ತಾ ಇಲ್ಲ? ಆಮೇಲೆ ಶಿಕ್ಷಣದಲ್ಲಿ ದೊಡ್ಡ ಇದಾಗ್ತಾ ಇಲ್ಲ, ಬದಲಾವಣೆಗೆ ಆಗ್ತಾ ಇಲ್ಲ, ಯಾಕೆ ಚರ್ಚೆ ಆಗ್ತಾ ಇಲ್ಲ? ಈಗ ಯಾವುದೋ ಯುದ್ಧದ ಬಗ್ಗೆ ಮಾಡ್ತೀವಿ, ಯುದ್ಧಕ್ಕೆ ಹೋಗೋರು ಯಾರು? ಯುದ್ಧದಿಂದ ಯಾರೂ ಜಯಿಸಲ್ಲ, ಸಾವಷ್ಟೇ ಯುದ್ಧ ಬಿತ್ತೋದು. ಈಗಾಗಲೇ ಎರಡು ಮಹಾಯುದ್ಧಗಳು ನೋಡಿದ್ದೀವಿ. ಈ ಎನಿಮಿಟಿ ಯಾಕೆ ಅಂದರೆ ಒಂದು ಅಭಿವೃದ್ಧಿ ಇದಕ್ಕೇನಂದರೆ ಶಾಂತಿ ಮತ್ತು ಸೌಹಾರ್ದತೆ ಇದ್ದಾಗಷ್ಟೇ ಕಲೆ ಸಂಸ್ಕೃತಿಗಳು ಹರಡ್ತವೆ, ಪರಂಪರೆ ಹರಡುತ್ತೆ. ಯುದ್ಧ ಭೂಮಿಯಲ್ಲಾಗಲಿ ಈಗ ನಾವು ಗಾಜಾದಲ್ಲಿ ನೋಡ್ತಾ ಇದ್ವಿ, ಎಲ್ಲಿದೆ ಅಲ್ಲಿ ಇಡೀ ನಾಗರಿಕತೆಯನ್ನು ನಾಶ ಮಾಡ್ತಾ ಇದ್ವಿ. ಆಮೇಲೆ ಈಗ ಏನಾಗಿದೆ, ವಾರ್ ಅನ್ನೋದು ಅದ್ರ ಶಿಕ್ಷಣಕ್ಕೆ ನಾವು ಕೊಡಲ್ಲ.
Correct
ಸೊ ಈ ನಿಟ್ಟಿನಲ್ಲಿ ಇವನ್ನೆಲ್ಲ ಚರ್ಚೆ ಮಾಡಬೇಕು ರಂಗಭೂಮಿ ಅಂತ. ಬರೇ ಹಳೇ ಕಥೆಯನ್ನು ಹೇಳ್ಕೊಂಡು ಮಾಡೋದಲ್ಲ, ವರ್ತಮಾನವನ್ನು ಕೂಡ ಯಂಗ್ಸ್ಟರ್ಸ್ ಅಚೀವ್ ಮಾಡಬೇಕಂದ್ರೆ ಹೇಳ್ಬೇಕು. ಇವಾಗ ನೋಡಿ, ಈಗ ಎಲ್ಲರೂ ಈಗ ವರ್ಕ್ ಫ್ರಮ್ ಹೋಮ್ ಅಂತ ಹೇಳ್ತಾರೆ ಕೋವಿಡ್ ಬಂದಮೇಲೆ. ಎಲ್ಲಿ ಮಾತಾಡೋದು? ಅದನ್ನು ಮ್ಯಾನ್ ಕ್ರಿಯೇಟೆಡ್, ಅದು medicine ಇತ್ತಲ್ವ ಅದಕ್ಕೆ.
correct
ಆದರೆ ಎಷ್ಟು ನಿರುದ್ಯೋಗಗಳು ಇವಾಗ ಒಂದು ಇಡೀ IT BT ಸೆಕ್ಟರ್ನೇ ಹೋಗ್ಬಿಟ್ಟು ಈಗ ವರ್ಕ್ ಫ್ರಮ್ ಹೋಮ್ ಅಂದರೆ ಎಲ್ಲ ಮನೆಯಲ್ಲೇ ಮಾಡೋಕ್ಕಾಗಿದ್ದಾರೆ. ಇನ್ಫ್ರಾಸ್ಟ್ರಕ್ಚರ್ ಆಯಿತು, ಎಷ್ಟು ಜನ ಟ್ಯಾಕ್ಸಿ ಡ್ರೈವರ್ಗಳು ತಮ್ಮ ಉದ್ಯೋಗವನ್ನು ಕಳ್ಕೊಂಡ್ರು.
correct correct.
ಇವೆಲ್ಲ ಮಾತಾಡಬಾರ್ದು ನಾವು, ಯಾವುದೋ ಹಳೆ ಕಾಲದ ಪುರಾಣ ಹೇಳ್ಕೊಂಡು ಕೂತೀವಿ. ಸೊ ನಾಟಕ ಕಂಟೆಂಪ್ರರಿ ಜಗತ್ತಿಗೆ ಹೇಳ್ಬೇಕು. ಅದಕ್ಕೆ ಇದರಲ್ಲಿ ಅಲ್ಲಮ ಪ್ರಭು ಒಂದು ವಚನ ಇದೆ, ಹಿಂದಿನ ಕತೆ ಹೇಳೋನು ಅವನು ಎಡ್ಡ ಅಂತಾನೆ, ಮುಂದಿನ ಭವಿಷ್ಯತ್ ಕತೆ ಹೇಳೋನು ಅವನು ಮೂಡ ಅಂತಾನೆ, ಹಿಂದಿನ ಕತೆ ಹೇಳೋನು ಹಿರಿಯ ಅಂತಾನೆ.
ಹ್ಮ್ ಹ್ಮ್.
ಅಂದರೆ ಈ ಕ್ಷಣದಲ್ಲಿ ನಾವೇನು ಬದುಕಿದ್ದೀವಿ ನಿಜ ಇದು. ಇದು ನನಗೆ ಭವಿಷ್ಯತ್ತಲ್ಲಿ ಏನಂತ ನನಗೇನು ಗೊತ್ತು, ನಾಳೆ ಬೆಳಗ್ಗೆ ಇರ್ತೀನೋ ಇಲ್ವೋ ನಾನು, I don't know. ಅಂದರೆ ಈ ಕಾಲವನ್ನು ಮಾತಾಡಬೇಕು, ಕಲೆಯ ಕೆಲಸ ಇದಿಷ್ಟು ಹೇಳ್ಬೋದು ಅಂತ ಕಾಣುತ್ತದೆ.
ಕರೆಕ್ಟ್. ಕೊನೆಯದಾಗಿ ಸರ್, ಜೀವನ ಹೇಗಿದೆ ನಾಟಕ ಕಲಾವಿದರದ ಜೀವನ ಕೊನೆಯದಾಗಿ ಹೇಳೋದು?
ಅದು ತುಂಬ ದೊಡ್ಡ ಸಮಸ್ಯೆ. ಅದು ವೃತ್ತಿ ಕಂಪ್ನಿಗಳಿಲ್ಲ ಈಗ, ಆಧುನಿಕ ರೆಪೆಟ್ರಿಗಳಿದ್ದಾವೆ. ಅಂದರೆ ತುಂಬ ಪ್ರಯೋಗಶೀಲತೆ ನಡೀತಾ ಇದೆ ಯುವಕರಲ್ಲಿ. ಅದೊಂದು ಕರ್ನಾಟಕದಲ್ಲಿ ಆ ಥರ ವಾತಾವರಣ ಇದೆ. ನಮ್ಮ ಸರ್ಕಾರದ ಕಾರಣವೂ ಇದೆ, ಸಂಸ್ಕೃತಿ ಇಲಾಖೆ ಮಾಡ್ತಾರೆ ಕೆಲಸ ಇರ್ಬೋದು, ಪ್ರಜಾಪ್ರಭುತ್ವದಲ್ಲಿ ಬರ್ತದೆ ಸರ್ಕಾರಗಳು ಆ ಥರದ ಒತ್ತಾಯವನ್ನು ಕೊಡ್ತಾ ಇದ್ದಾರೆ.
Okay okay, thank you.
ನಮಸ್ಕಾರ.